ಓಂ ಶಾಂತಿ. ಮುರಳಿಯ ದಿನಾಂಕ 21-5-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಆತ್ಮರ ಪ್ರೀತಿ ಒಬ್ಬ ತಂದೆಯ ಜೊತೆಗೆ ಇದೆ. ತಂದೆ ತಮಗೆ ಆತ್ಮರ ಜೊತೆ ಪ್ರೀತಿ ಮಾಡುವುದನ್ನು ಕಲಿಸಿದ್ದಾರೆ, ಶರೀರದ ಜೊತೆ ಅಲ್ಲ. ಪ್ರಶ್ನೆ: ಯಾವ ಪುರುಷಾರ್ಥದಲ್ಲಿಯೇ ಮಾಯೆ ವಿಘ್ನಗಳನ್ನು ಹಾಕುತ್ತದೆ? ಮಾಯಾಜೀತರಾಗುವ ಯುಕ್ತಿ ಏನಾಗಿದೆ? ಉತ್ತರ: ತಾವು ಪುರುಷಾರ್ಥ ಮಾಡುತ್ತೀರಾ, ನಾವು ತಂದೆಯನ್ನು ನೆನಪು ಮಾಡಿ ನಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕೆಂದು ಅಂದಾಗ ಈ ನೆನಪಿನಲ್ಲಿಯೇ ಮಾಯೆಯ ವಿಘ್ನ ಬೀಳುವುದು. ತಂದೆ ಮಾಲೀಕ ತಮಗೆ ಮಾಯಾಜೀತರಾಗುವ ಯುಕ್ತಿಯನ್ನು ಕಲಿಸುತ್ತಾರೆ. ತಾವು ತಂದೆಯನ್ನು ಗುರುತಿಸಿ ನೆನಪು ಮಾಡಿದಾಗ ಖುಷಿಯೂ ಇರುವುದು, ಪುರುಷಾರ್ಥವೂ ಮಾಡುತ್ತಿರುತ್ತೀರಾ ಮತ್ತು ಸರ್ವೀಸು ಚೆನ್ನಾಗಿ ಮಾಡುತ್ತೀರಾ, ಮಾಯಾಜೀತರಾಗುತ್ತೀರಾ. ಗೀತೆ: ಈ ಪಾಪದ ಪ್ರಪಂಚದಿಂದ ದೂರ ನಮ್ಮನ್ನು ಕರೆದುಕೊಂಡು ಹೋಗಿ ಬಾಬಾ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಹಾಡನ್ನು ಕೇಳಿದ್ದೀರಾ, ಅರ್ಥವನ್ನು ತಿಳಿದುಕೊಂಡಿದ್ದೀರಾ? ಪ್ರಪಂಚದಲ್ಲಿ ಯಾರೂ ಸಹ ಅರ್ಥವನ್ನು ತಿಳಿದುಕೊಂಡಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮನ ಪ್ರೀತಿ ಪರಂಪಿತ ಪರಮಾತ್ಮನ ಜೊತೆಗೆ ಇದೆ. ಆತ್ಮ ತನ್ನ ತಂದೆ ಪರಂಪಿತ ಪರಮಾತ್ಮನನ್ನು ಕರೆಯುತ್ತದೆ. ಪ್ರೀತಿ ಆತ್ಮನ ಜೊತೆ ಇದೆಯಾ ಅಥವಾ ಶರೀರದ ಜೊತೆಯಾ? ಈಗ ತಂದೆ ಕಲಿಸುತ್ತಾರೆ, ಆತ್ಮನಲ್ಲಿ ಪ್ರೀತಿ ಇರಬೇಕು. ಶರೀರವಂತೂ ಸಮಾಪ್ತಿಯಾಗಲಿದೆ, ಆತ್ಮನಲ್ಲಿ ಪ್ರೀತಿ ಇದೆ. ಈಗ ತಂದೆ ತಿಳಿಸುತ್ತಾರೆ, ನಿಮ್ಮ ಪ್ರೀತಿ ಪರಮಾತ್ಮ ತಂದೆಯ ಜೊತೆ ಇರಬೇಕು, ಶರೀರಗಳ ಜೊತೆ ಅಲ್ಲ. ಆತ್ಮವೇ ತನ್ನ ತಂದೆಯನ್ನು ಕರೆಯುತ್ತದೆ, ಪುಣ್ಯಾತ್ಮಗಳ ಪ್ರಪಂಚದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಪಾಪಾತ್ಮರಾಗಿದ್ದೆವು, ಈಗ ಪುನಃ ಪುಣ್ಯಾತ್ಮರಾಗುತ್ತಿದ್ದೇವೆ. ಬಾಬಾರವರು ತಮ್ಮನ್ನು ಯುಕ್ತಿಯಿಂದ ಪುಣ್ಯಾತ್ಮರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ತಿಳಿಸಿದಾಗಲೇ ಮಕ್ಕಳಿಗೆ ಅನುಭವವಾಗುವುದು ಮತ್ತು ತಿಳಿದುಕೊಳ್ಳುತ್ತೀರಾ, ನಾವು ತಂದೆಯ ಮೂಲಕ ತಂದೆಯ ನೆನಪಿನಿಂದ ಪವಿತ್ರ ಪುಣ್ಯ ಆತ್ಮರಾಗುತ್ತಿದ್ದೇವೆ. ಯೋಗ ಬಲದಿಂದ ನಮ್ಮ ಪಾಪವೆಲ್ಲವೂ ಭಸ್ಮವಾಗುತ್ತಿದೆ. ಬಾಕಿ ಗಂಗೆಯಿಂದ ಯಾವುದೇ ಪಾಪ ತೊಳೆಯುವುದಿಲ್ಲ. ಹೇಳ್ತಾರೆ ಅಲ್ವಾ, ಕೈಗಳಿಂದ ಕೆಲಸ ಮಾಡುತ್ತಾ ಬುದ್ಧಿ ತಂದೆಯ ಕಡೆ ಇರಬೇಕು. ಮಕ್ಕಳಿಗೆ ತಿನ್ನಿಸಿ ಕುಡಿಸಿ ಸ್ನಾನ ಮಾಡಿಸಿ ಬುದ್ಧಿಯಲ್ಲಿ ತಂದೆಯ ನೆನಪಿರಲಿ. ಏಕೆಂದರೆ ತಮಗೆ ಗೊತ್ತಿದೆ, ಆತ್ಮನ ಮೇಲೆ ಪಾಪಗಳ ಹೊರೆ ಬಹಳ ಇದೆ.
ಆದ್ದರಿಂದ ಬುದ್ಧಿ ತಂದೆಯ ಕಡೆ ಜೋಡಣೆಯಾಗಿರಬೇಕು. ಆ ಪ್ರಿಯತಮ ಶಿವ ತಂದೆಯನ್ನು ಬಹಳ ಬಹಳ ನೆನಪು ಮಾಡಬೇಕು. ಪ್ರಿಯತಮ ತಂದೆ ತಾವೆಲ್ಲ ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಈ ಪಾತ್ರವೂ ಸಹ ಈಗ ನಡೆಯುತ್ತಿದೆ. 5000 ವರ್ಷಗಳ ನಂತರ ಪುನಃ ನಡೆಯುವುದು. ತಂದೆ ಎಷ್ಟು ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ, ಯಾವುದೇ ಕಷ್ಟ ಇಲ್ಲ. ಕೆಲವರು ಹೇಳುತ್ತಾರೆ, ನಾವಂತೂ ನೆನಪು ಮಾಡಲು ಸಾಧ್ಯವಿಲ್ಲ, ನಮಗೆ ಈ ಕೆಲಸ ಮಾಡಲಿಕ್ಕಾಗೋದಿಲ್ಲ, ನಮಗೆ ತುಂಬ ಕಷ್ಟದ ಅನುಭವ ಆಗುತ್ತದೆ, ನೆನಪಿನ ಯಾತ್ರೆ ಬಹಳ ಕಷ್ಟವೆಂದು ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಅರೆ ನೀವು ತನ್ನ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲವೇ? ತಂದೆಯನ್ನ ಮರೆಯಲಾಗುವುದೇ? ತಂದೆಯನ್ನು ಒಳ್ಳೆಯ ರೀತಿ ನೆನಪು ಮಾಡಬೇಕು, ಆಗಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಆಯುರಾರೋಗ್ಯವಂತರಾಗುತ್ತೀರಾ, ಇಲ್ಲವೆಂದರೆ ಆಗುವುದಿಲ್ಲ. ತಮಗೆ ಬಹಳ ಒಳ್ಳೆಯ ಸಲಹೆ ಒಮ್ಮೆಲೆ ಸಿಗುತ್ತಿದೆ. ಒಂದೇ ಔಷಧ ಅಲ್ವಾ, ನಾವು ಗ್ಯಾರಂಟಿ ಮಾಡ್ಲಾ. ಬಾಬಾ ಹೇಳ್ತಾರೆ, ನಾನು ಗ್ಯಾರಂಟಿ ಕೊಡುತ್ತೇನೆ, ಈ ಯೋಗ ಬಲದಿಂದ ತಾವು 21 ಜನ್ಮಗಳಿಗಾಗಿ ಎಂದಿಗೂ ರೋಗಿಗಳಾಗುವುದಿಲ್ಲ. ಕೇವಲ ತಂದೆಯನ್ನು ನೆನಪು ಮಾಡಿ. ಎಷ್ಟು ಸಹಜ ಯುಕ್ತಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಿದ್ದೀರಿ, ತಿಳಿದುಕೊಳ್ಳದೆ ಅಂದರೆ ಗೊತ್ತೇ ಇಲ್ಲದಂತೆ. ಈಗ ತಂದೆ ಕುಳಿತು ತಿಳಿಸುತ್ತಾರೆ, ತಾವು ತಿಳಿದುಕೊಂಡಿದ್ದೀರಾ, ನಾವು ಕಲ್ಪದ ಮೊದಲು ಸಹ ಬಾಬನ ಮಕ್ಕಳಾಗಿದ್ದೆವು. ಬಾಬಾ, ನಾವು ನಿಮ್ಮ ಬಳಿ ಬಂದಿದ್ದೆವು, ಪುರುಷಾರ್ಥ ಮಾಡುತ್ತಿದ್ದೆವು, ಪಕ್ಕಾ ನಿಶ್ಚಯವಾಗಿದೆ ಅಲ್ವಾ? ನಾವೇ ರಾಜ್ಯ ಮಾಡುತ್ತಿದ್ದೆವು, ಮತ್ತೆ ನಾವೇ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ಈಗ ಪುನಃ ತಂದೆ ಬಂದಿದ್ದಾರೆ, ಅವರಿಂದ ರಾಜ್ಯಭಾಗ್ಯ ಪಡೆಯಬೇಕಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ರಾಜ್ಯಭಾಗ್ಯವನ್ನು ನೆನಪು ಮಾಡಿರಿ. ಮನ್ಮನಾಭವ, ಅಂತಿಮತೆ ಸೋಗತಿ ಆಗುವುದು. ಈಗ ನಾಟಕ ಪೂರ್ಣವಾಗುವುದು, ವಾಪಸ್ ಮನೆಗೆ ಹೋಗುತ್ತೇವೆ. ಬಾಬಾ ಬಂದಿದ್ದಾರೆ ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಹೇಗೆ ವರ ವಧುವನ್ನ ಕರೆದುಕೊಂಡು ಹೋಗಲು ಬರುತ್ತಾರೆ. ಬ್ರೈಡ್ಸಿಗೆ ಬಹಳ ಖುಷಿ ಇರತ್ತೆ, ನಾವು ನಮ್ಮ ಅತ್ತೆ ಮನೆಗೆ ಹೋಗುತ್ತೇವೆ ಎಂದು. ತಾವೆಲ್ಲರೂ ಸೀತೆಯರು, ಒಬ್ಬ ರಾಮನಿಗೆ. ರಾಮ ತಮ್ಮನ್ನು ರಾವಣನ ಜೈಲಿನಿಂದ ಬಿಡಿಸಿ ಕರೆದುಕೊಂಡು ಹೋಗುತ್ತಾರೆ, ಲಿಬ್ರೇಟ್ ಮಾಡ್ತಾರೆ. ಮುಕ್ತರನ್ನಾಗಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ರಾವಣ ರಾಜ್ಯದಿಂದ ಮುಕ್ತ ಮಾಡುತ್ತಾರೆ. ಹೇಳ್ತಾರೆ, ಇದು ರಾವಣ ರಾಜ್ಯವಾಗಿದೆ. ಆದರೆ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳಿಗೆ ತಿಳಿಸಲಾಗುತ್ತಿದೆ, ಅನ್ಯರಿಗೂ ತಿಳಿಸಲು ಬಹಳ ಒಳ್ಳೊಳ್ಳೆಯ ಪಾಯಿಂಟ್ಸ್ ಅನ್ನು ಕೊಡಲಾಗುವುದು. ತಂದೆ ತಿಳಿಸುತ್ತಾರೆ, ಇದನ್ನು ಬರೆಯಿರಿ. ವಿಶ್ವದಲ್ಲಿ ಶಾಂತಿ ಕಲ್ಪದ ಮೊದಲಿನಂತೆ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ.
ಬ್ರಹ್ಮರವರ ಮೂಲಕ ಸ್ಥಾಪನೆಯಾಗುತ್ತಿದೆ. ವಿಷ್ಣುವಿನ ರಾಜ್ಯವಿತ್ತು ಅಂದಾಗ ವಿಶ್ವದಲ್ಲಿ ಶಾಂತಿ ಇತ್ತು ಅಲ್ವಾ? ವಿಷ್ಣುವೇ ಲಕ್ಷ್ಮೀನಾರಾಯಣ ಆಗಿದ್ದರು. ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ವಿಷ್ಣು ಮತ್ತು ಲಕ್ಷ್ಮೀನಾರಾಯಣ ಮತ್ತು ರಾಧಾಕೃಷ್ಣರ ಬಗ್ಗೆ ಬೇರೆ ಬೇರೆ ಅಂತ ತಿಳ್ಕೊಳ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಸ್ವದರ್ಶನ ಚಕ್ರಧಾರಿಗಳು ತಾವೇ ಆಗಿದ್ದೀರಾ. ಶಿವತಂದೆ ಬಂದು ಸೃಷ್ಟಿ ಚಕ್ರದ ಜ್ಞಾನವನ್ನು ಕೊಡುತ್ತಾರೆ. ಅವರ ಮೂಲಕ ಈಗ ನಾವು ಮಾಸ್ಟರ್ ಜ್ಞಾನ ಸಾಗರ ಆಗಿದ್ದೇವೆ. ತಾವು ಜ್ಞಾನ ನದಿಗಳಾಗಿದ್ದೀರಾ. ಇದಂತೂ ಮಕ್ಕಳ ಹೆಸರಲ್ವ ಜ್ಞಾನ ನದಿಗಳು. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ಸ್ನಾನ ಮಾಡುತ್ತಾರೆ, ಎಷ್ಟು ಅಲೆದಾಡುತ್ತಾರೆ. ಇದಂತೂ ಮಕ್ಕಳ ಹೆಸರಾಗಿದೆ. ಶ್ರೀಮಂತರು ಬಹಳ ದಾನ ಮಾಡುತ್ತಾರೆ, ಚಿನ್ನದವನ್ನು ಕೂಡ ದಾನ ಮಾಡುತ್ತಾರೆ. ತಾವು ಈಗ ತಿಳಿದುಕೊಂಡಿದ್ದೀರಾ ನಾವೆಷ್ಟು ಅಲೆದಾಡುತ್ತಿದ್ದೆವು. ಈಗ ನಾವೇನು ಹಠಯೋಗಿಗಳು ಅಲ್ಲ, ನಾವಂತೂ ರಾಜಯೋಗಿಗಳಾಗಿದ್ದೇವೆ. ಮೊದಲು ನಾವೇ ಪವಿತ್ರ ಗೃಹಸ್ಥ ಆಶ್ರಮದವರಾಗಿದ್ದೆವು. ಅನಂತರ ರಾವಣ ರಾಜ್ಯದಲ್ಲಿ ಅಪವಿತ್ರರಾದೆವು. ಡ್ರಾಮಾನುಸಾರವಾಗಿ ತಂದೆ ಪುನಃ ಗೃಹಸ್ಥ ಧರ್ಮವನ್ನು ತಯಾರು ಮಾಡುತ್ತಿದ್ದಾರೆ. ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಮನುಷ್ಯರು ನಿಮಗೆ ಹೇಳುತ್ತಾರೆ, ನೀವೆಲ್ಲರೂ ಪವಿತ್ರರಾದರೆ ಪ್ರಪಂಚ ಹೇಗೆ ನಡೆಯುವುದು ಎಂದು. ಅವರಿಗೆ ಹೇಳಿರಿ, ಇಷ್ಟೆಲ್ಲ ಸನ್ಯಾಸಿಗಳು ಪವಿತ್ರವಾಗಿರುತ್ತಾರೆ ಅಂದಾಗ ಪ್ರಪಂಚ ಏನು ಬಂದಾಗ್ಬಿಡುತ್ತಾ, ನಿಂತು ಬಿಡುತ್ತಾ? ಅರೇ, ಸೃಷ್ಟಿ ಎಷ್ಟು ವೃದ್ಧಿ ಆಗಬೇಕಾಗಿತ್ತು ಅಷ್ಟಾಗಿದೆ. ಇಷ್ಟು ವೃದ್ಧಿ ಆಗಿದೆ ಅಂದರೆ ತಿನ್ನೋದಕ್ಕೂ ಸಹ ಆಹಾರ ದವಸ ಧಾನ್ಯ ಇಲ್ಲ. ಲಕ್ಷ್ಮೀನಾರಾಯಣರಿಗೆ ದೇವಿ ದೇವತೆಗಳೆಂದು ಹೇಳಲಾಗುವುದು. ಎಷ್ಟು ಶ್ರೇಷ್ಠ ಪದವಿ, ವಿದ್ಯಾಭ್ಯಾಸ ಎಷ್ಟು ಸಹಜವಾಗಿದೆ. ಈ 84 ಜನ್ಮಗಳ ಚಕ್ರ ಪೂರ್ಣ ಮಾಡಿ ನಂತರ ವಾಪಸ್ ಹೋಗಬೇಕಾಗಿದೆ. 84 ಜನ್ಮಗಳ ಚಕ್ರ ಎಂದು ಹೇಳುತ್ತಿದ್ದಂತೆಯೇ ಬುದ್ಧಿ ಮೇಲೆ ಹೋಗುವುದು. ಈಗ ತಮಗೆ ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಎಲ್ಲವೂ ನೆನಪಿದೆ. ಮೊದಲು ಗೊತ್ತಿರಲಿಲ್ಲ ಸೂಕ್ಷ್ಮವತನ ಏನಾಗಿದೆ ಎಂಬುದು. ಈಗ ತಾವು ತಿಳಿದುಕೊಂಡಿದ್ದೀರಾ ಅಲ್ಲಿ ಹೇಗೆ ಸನ್ನೆಯ ಭಾಷೆ ಇರುವುದು. ಮೂವಿ ಬಯೋಸ್ಕೋಪ್ ಇತ್ತು ಅಲ್ವಾ, ಮೊದಲೆಲ್ಲ ಸನ್ನೆ ಭಾಷೆಯ ಸಿನಿಮಾ ಇತ್ತು. ತಮಗೆ ತಿಳಿಸುವುದರಲ್ಲಿ ಬಹಳ ಸಹಜವಾಗುವುದು. ಸೈಲೆನ್ಸ್, ನಂತರ ಮೂವಿ, ಸನ್ನೆಯ ಭಾಷೆ, ನಂತರ ಇಲ್ಲಿ ಶಬ್ದದ ಪ್ರಪಂಚ. ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ, ಲಕ್ಷ್ಮೀನಾರಾಯಣರ ರಾಜ್ಯದಿಂದ ಹಿಡಿದು ಇಲ್ಲಿಯವರೆಗೆ ಪೂರ್ತಿ ಚಕ್ರ ಬುದ್ಧಿಯಲ್ಲಿ ಇದೆ. ತಾವು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಇದೇ ಲಗನ್ನಿನಲ್ಲಿರಬೇಕು, ನಾವು ಪಾವನರಾಗಬೇಕು. ತಂದೆ ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ಈ ಹಳೆಯ ಪ್ರಪಂಚದ ಜೊತೆ ಮಮತ್ವವನ್ನು ಅಳಿಸಿರಿ.
ಮಕ್ಕಳನ್ನು ಸಂಭಾಲನೆ ಮಾಡಿ, ಗೃಹಸ್ಥವನ್ನು ಸಂಭಾಲನೆ ಮಾಡಿ, ಆದರೆ ಬುದ್ಧಿ ತಂದೆಯ ಕಡೆ ಇರಬೇಕು. ಹೇಳ್ತಾರೆ ಅಲ್ವಾ, ಕೈಗಳಿಂದ ಕೆಲಸ ಮಾಡುತ್ತಾ ತಂದೆಯನ್ನ ನೆನಪು ಮಾಡಬೇಕು. ಅರೆ, ಸೃಷ್ಟಿ ಎಷ್ಟು ವೃದ್ಧಿಯಾಗಿದೆ, ತಿನ್ನಲು ದವಸ ಧಾನ್ಯವೇ ಇಲ್ಲ, ಮತ್ತಿನ್ನೆಷ್ಟು ಸೃಷ್ಟಿಯನ್ನ ಹೆಚ್ಚಿಸುತ್ತೀರಾ, ವೃದ್ಧಿ ಮಾಡುತ್ತೀರಾ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮ ಸನ್ಮುಖದಲ್ಲಿ ಆಜಿರ್ ನಾಜಿರ್ ಇದ್ದಾರೆ. ಆದರೆ ಅವರನ್ನ ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ಬಾಬಾರವರು ನಾವು ಆತ್ಮರಿಗೆ ಓದಿಸುತ್ತಿದ್ದಾರೆ, ಆಜಿರ್ ನಾಜಿರ್ ಇದ್ದಾರೆ. ಯಾರು ವಿಶ್ವಶಾಂತಿಯ ಮಾತನ್ನು ಹೇಳುತ್ತಾರೆ ಅವರಿಗೆ ತಾವು ತಿಳಿಸಿರಿ, ವಿಶ್ವದಲ್ಲಿ ಶಾಂತಿಯನ್ನು ತಂದೆಯೇ ಸ್ಥಾಪನೆ ಮಾಡಿಸುತ್ತಿದ್ದಾರೆ. ಅದಕ್ಕಾಗಿಯೇ ಹಳೆಯ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. 5000 ವರ್ಷಗಳಿಗೆ ಮೊದಲು ಸಹ ವಿನಾಶವಾಗಿತ್ತು, ಈಗಲೂ ಈ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಮತ್ತೆ ವಿಶ್ವದಲ್ಲಿ ಶಾಂತಿ ಆಗುವುದು. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇವೆ. ಪ್ರಪಂಚದಲ್ಲಿ ಯಾರು ತಿಳಿದುಕೊಂಡಿಲ್ಲ. ಕೆಲವರು ಒಂದು ಮಾತನ್ನು ಸಹ ಬುದ್ಧಿಯಲ್ಲಿಟ್ಟುಕೊಳ್ಳುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಪೂರ್ತಿ ವಿಶ್ವದಲ್ಲಿ ಶಾಂತಿ ಇತ್ತು. ಒಂದು ಭಾರತ ಖಂಡದ ವಿನಃ ಬೇರೆ ಯಾವುದೇ ಖಂಡ ಇರಲಿಲ್ಲ. ಅನಂತರ ಎಲ್ಲ ಖಂಡಗಳು ಶುರುವಾಯಿತು. ಈಗ ಎಷ್ಟು ಖಂಡಗಳಿವೆ? ಈಗ ಈ ಆಟದ ಅಂತ್ಯವಾಗುತ್ತಿದೆ. ಹೇಳ್ತಾರೆ ಭಗವಂತ ಅವಶ್ಯವಾಗಿದ್ದಾರೆ, ಆದರೆ ಭಗವಂತ ಯಾವ ರೂಪದಲ್ಲಿ ಹೇಗೆ ಬರುತ್ತಾರೆ ಅದನ್ನ ಯಾರು ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣ ಅಂತೂ ಭಗವಂತ ಆಗಲು ಸಾಧ್ಯವಿಲ್ಲ. ಮತ್ತೆ ಪ್ರೇರಣೆಯಿಂದ ಅಥವಾ ಯಾವುದೇ ಶಕ್ತಿಯಿಂದ ಅವರು ಕೆಲಸವನ್ನು ಮಾಡಿಸುವುದಿಲ್ಲ. ತಂದೆಯಂತೂ ಪ್ರಿಯಾತಿ ಪ್ರಿಯವಾಗಿದ್ದಾರೆ, ಅವರಿಂದ ಆಸ್ತಿ ಸಿಗುವುದು. ತಂದೆಯ ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಾರೆ ಅಂದಾಗ ಅವಶ್ಯವಾಗಿ ಹಳೆಯ ಪ್ರಪಂಚದ ವಿನಾಶವನ್ನು ಮಾಡಿಸುತ್ತಾರೆ. ತಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣ ಇದ್ದರು. ಈಗ ಪುನಃ ಸ್ವಯಂ ಪುರುಷಾರ್ಥದಿಂದ ಈ ರೀತಿ ತಯಾರಾಗುತ್ತಿದ್ದಾರೆ. ನಶೆ ಇರಬೇಕು ಅಲ್ವಾ? ಭಾರತದಲ್ಲಿ ರಾಜ್ಯ ಮಾಡುತ್ತಿದ್ದೆವು, ಶಿವ ತಂದೆ ರಾಜ್ಯವನ್ನ ಕೊಟ್ಟು ಹೋಗಿದ್ದರು. ಈ ರೀತಿ ಹೇಳುವುದಿಲ್ಲ ಶಿವ ತಂದೆ ರಾಜ್ಯ ಮಾಡಿ ಹೋದರು ಎಂದು. ಇಲ್ಲ, ಭಾರತಕ್ಕೆ ರಾಜ್ಯ ಕೊಟ್ಟು ಹೋಗಿದ್ದರು. ಲಕ್ಷ್ಮೀನಾರಾಯಣ ರಾಜ್ಯ ಮಾಡ್ತಿದ್ರಲ್ವಾ? ನಂತರ ಬಾಬಾ ಸಲಹೆ ಕೊಡಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿರಿ ಮತ್ತು ಚಕ್ರವನ್ನು ನೆನಪು ಮಾಡಿರಿ. ನೀವೇ 84 ಜನ್ಮಗಳನ್ನು ಪಡೆದುಕೊಂಡಿದ್ದೀರಾ. ಕಡಿಮೆ ಪುರುಷಾರ್ಥ ಮಾಡಿದರೆ ತಿಳಿದುಕೊಳ್ಳಿ, ಇವರು ಕಡಿಮೆ ಭಕ್ತಿ ಮಾಡಿದ್ದಾರೆಂದು. ಜಾಸ್ತಿ ಭಕ್ತಿ ಮಾಡುವವರ ಪುರುಷಾರ್ಥವೂ ಸಹ ಜಾಸ್ತಿ ಇರುತ್ತೆ.
ಎಷ್ಟು ಸ್ಪಷ್ಟ ಮಾಡಿ ತಿಳಿಸಲಾಗುತ್ತಿದೆ. ಆದರೆ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳಬೇಕು ಅಲ್ವಾ? ನಿಮ್ಮ ಕೆಲಸವಾಗಿದೆ ಪುರುಷಾರ್ಥ ಮಾಡಿಸುವುದು. ಕಡಿಮೆ ಭಕ್ತರಿದ್ದಾರೆ ಅಂದರೆ ಕಡಿಮೆ ಭಕ್ತಿ ಮಾಡಿದ್ದಾರೆ ಅಂದಾಗ ಅವರಿಗೆ ಯೋಗವೂ ಸಹ ಅಷ್ಟು ಸಹಜ ಆಗುವುದಿಲ್ಲ. ಬಾಬರೂರನ್ನ ನೆನಪು ಮಾಡಲಾಗುವುದಿಲ್ಲ. ಶಿವ ತಂದೆಯ ನೆನಪು ಬುದ್ಧಿಯಲ್ಲಿ ನಿಲ್ಲುವುದಿಲ್ಲ. ಎಂದಿಗೂ ಸಹ ಪುರುಷಾರ್ಥದಲ್ಲಿ ತಣ್ಣಗಾಗಬಾರದು. ಮಾಯೆಯನ್ನ ಬಲಶಾಲಿಯಾಗಿ ನೋಡಿ ಆರ್ಟ್ ಫೇಲ್ ಆಗಬಾರದು. ಮಾಯೆಯ ಬಿರುಗಾಳಿಗಳಂತೂ ಬಹಳಷ್ಟು ಬರುತ್ತವೆ. ಇದು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಆತ್ಮವೇ ಎಲ್ಲವನ್ನೂ ಮಾಡತ್ತೆ, ಶರೀರವಂತೂ ಸಮಾಪ್ತಿಯಾಗುವುದು. ಆತ್ಮ ಹೊರಟು ಹೋಯಿತೆಂದರೆ ಶರೀರ ಮಣ್ಣು ಪಾಲಾಗುವುದು. ನಂತರ ಅದು ಸಿಗುವುದಿಲ್ಲ. ನಂತರ ಅದನ್ನ ನೆನಪು ಮಾಡಿ ಅಳುವುದರಿಂದ ಏನು ಲಾಭ? ಅದೇ ವಸ್ತು ಮತ್ತೆ ಸಿಗತ್ತೆ ಏನು? ದೇಹ ಬಿಟ್ಟರು ಆತ್ಮ ಹೋಯ್ತು, ಆ ದೇಹ ಮಣ್ಣು ಪಾಲಾಯ್ತು, ಅದೇನು ಮತ್ತೆ ಸಿಗೋದಿಲ್ಲ. ಆತ್ಮ ಹೋಗಿ ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೆ. ಈಗ ತಾವು ಎಷ್ಟು ಶ್ರೇಷ್ಠ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ತಮ್ಮದೇ ಜಮಾ ಆಗುವುದು, ಬಾಕಿ ಎಲ್ಲರದು ಜಮಾ ಆಗುವುದಿಲ್ಲ. ಬಾಬಾರವರು ಬೋಲಾ ವ್ಯಾಪಾರಿಯಾಗಿದ್ದಾರೆ. ಆದ್ದರಿಂದ ನೀವು ಕೊಡುವಂತಹ ಒಂದು ಇಡೀ ಅಕ್ಕಿಗೆ ಬದಲಾಗಿ 21 ಜನ್ಮಗಳಿಗಾಗಿ ಮಹಲ್ ಕೊಡುತ್ತಾರೆ. ಎಷ್ಟು ರಿಟರ್ನ್ ಬಡ್ಡಿ ಕೊಡ್ತಾರೆ ಬಾಬ್ರವರು? ಒಂದಕ್ಕೆ ಪದಮದಷ್ಟು ಕೊಡ್ತಾರೆ. ತಮಗೆಷ್ಟು ಬೇಕೋ ಅಷ್ಟು ಭವಿಷ್ಯಕ್ಕಾಗಿ ಜಮಾ ಮಾಡಿಕೊಳ್ಳಿ. ಆದರೆ ಈ ರೀತಿಯಲ್ಲ, ಅಂತಿಮದಲ್ಲಿ ಬಂದು ಹೇಳ್ತೀರಾ ಜಮಾ ಮಾಡ್ಕೊಳ್ಳಿ ಅಂತ. ಬಾಬಾ ನಂದೆಲ್ಲ ತಗೊಳ್ಳಿ, ಇದೆಲ್ಲ ಆಸ್ತಿ ತಗೊಳ್ಳಿ, ಹಣ ತಗೊಳ್ಳಿ, ವಸ್ತುಗಳು ತಗೊಳ್ಳಿ ಅಂತ ಹೇಳಿದ್ರೆ ಆ ಸಮಯದಲ್ಲಿ ತಗೊಂಡು ಏನ್ ಮಾಡೋದು? ಅಂತಹ ವ್ಯಾಪಾರವನ್ನ ತಂದೆ ಮಾಡೋದಿಲ್ಲ. ಕೆಲಸಕ್ಕೆ ಬರಲ್ಲ ಅಂದಾಗ ಮತ್ತೆ ನಿಮಗೆ ಕೊಡೋದು ಯಾಕೆ? ಕೆಲಸಕ್ಕೆ ಆ ಸಮಯದಲ್ಲಿ ಬಾಬಾ ತಗೊಂಡು ಏನ್ ಮಾಡ್ತಾರೆ? ನಿಮ್ಮ ಹತ್ರ ತಗೊಳ್ಳೋದು ಬೇಡ, ನಿಮಗೆ ಕೊಡೋದು ಬೇಡ ಅಂತಾರೆ ಬಾಬ್ರವರು. ಈ ರೀತಿ ಯಾರಿಂದಲೂ ಸುಮ್ಮನೆ ತಗೊಳ್ಳೋದಿಲ್ಲ ಬಾಬಾ. ನಿಮಗೆ ಒಂದು ಇಡೀ ಅಕ್ಕಿಗೆ ಬದಲಾಗಿ 21 ಜನ್ಮಗಳಿಗಾಗಿ ಮಹಲ್ ಸಿಗುವುದು. ಅವಶ್ಯಕತೆ ಇದ್ದಾಗ ಸೇವೆ ಮಾಡುವುದರಿಂದ. ಯಾವಾಗ ವಿನಾಶ ಆಗ್ತಾ ಇರುತ್ತೆ ಆಗ ಅಯ್ಯೋ ಅನ್ಯಾಯವಾಗಿ ವಿನಾಶ ಆಗ್ಬಿಡುತ್ತಲ್ವ, ಅದಕ್ಕೆ ಬದಲಾಗಿ ಬಾಬನ ಸೇವೆಗಾಗಲಿ ಅಂತ ತಂದು ಕೊಟ್ಟರೆ ಆಗ ಬಾಬಾನು ಕೂಡ ತಗೊಂಡು ಏನು ಮಾಡ್ತಾರೆ? ಆ ಸಮಯದಲ್ಲಿ ಅಲ್ಲ, ಯಾವಾಗ ಭಾಗ್ಯ ರೂಪಿಸ್ಕೊಳ್ಳೋಕ್ಕೆ ಬಾಬಾ ಅವಕಾಶ ಕೊಟ್ಟಿದ್ದಾರೆ, ಈಗ ಮಾಡಬೇಕು. ಸೊ ಬಾಬಾ ಹೇಳ್ತಾರೆ, ನೀವು ಒಂದು ಇಡೀ ಕೊಡ್ತೀರಾ, ಮಹಲ್ ತಗೊಳ್ತೀರಾ, ಎಷ್ಟು ಬಡ್ಡಿ ಸಿಗತ್ತೆ? ಬಾಬಾ ಹೇಳ್ತಾರೆ, ನಂಬರ್ 1 ಬೋಲಾ ಅಂತೂ ನಾನಾಗಿದ್ದೇನೆ.
ನೋಡಿ, ನಿಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನೇ ಕೊಡುತ್ತೇನೆ, ಕೇವಲ ನೀವು ನನ್ನ ಮಕ್ಕಳಾಗಿ ಸರ್ವಿಸ್ ಮಾಡಿ. ಬೋಲಾನಾಥ ಆಗಿದ್ದಾರೆ, ಆದ್ದರಿಂದಲೇ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ಈಗ ತಾವು ಜ್ಞಾನ ಮಾರ್ಗದಲ್ಲಿದ್ದೀರಾ, ಈಗ ತಂದೆಯ ಶ್ರೀಮತದಂತೆ ನಡೆಯಿರಿ, ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಿ. ಹೇಳ್ತಾರಲ್ವ ಬಾಬಾ, ನಾವು ಬಂದಿದ್ದೇವೆ ರಾಜ್ಯವನ್ನು ಪಡೆದುಕೊಳ್ಳಲು, ಅದು ಸಹ ಸೂರ್ಯವಂಶದಲ್ಲಿ. ಬಾಬಾ ಹೇಳ್ತಾರೆ, ಒಳ್ಳೆಯದು, ನಿಮ್ಮ ಬಾಯಿ ಸಿಹಿಯಾಗಲಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಶ್ರೀಮತದಂತೆ ನಡೆದು ರಾಜ್ಯ ಭಾಗ್ಯವನ್ನು ಪಡೆಯಬೇಕು. ಒಂದು ಇಡೀ ಅಕ್ಕಿಯನ್ನು ಕೊಟ್ಟು 21 ಜನ್ಮಗಳಿಗಾಗಿ ಮಹಲ್ ಪಡಿಬೇಕು. ಅಂದರೆ ಒಂದರಷ್ಟು ಕೊಟ್ಟು ಪದಮದಷ್ಟು 21 ಜನ್ಮಗಳಿಗಾಗಿ ಪಡೆಯಬೇಕು. ಭವಿಷ್ಯಕ್ಕಾಗಿ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಹಳೆಯ ಪ್ರಪಂಚದ ಜೊತೆ ಮಮತ್ವವನ್ನು ಅಳಿಸಿ ಪೂರ್ಣ ಪಾವನರಾಗಬೇಕು. ಎಲ್ಲವನ್ನೂ ಮಾಡುತ್ತಾ ಬುದ್ಧಿ ತಂದೆಯ ಕಡೆ ಜೋಡಿಸಿರಬೇಕು. ಗೃಹಸ್ಥದಲ್ಲಿರುತ್ತಾ ಈ ಹಳೆಯ ಪ್ರಪಂಚದ ಜೊತೆ ಮೋಹವನ್ನು ಅಳಿಸಿ ಪೂರ್ಣ ಪಾವನರಾಗಬೇಕು. ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬುದ್ಧಿಯನ್ನು ತಂದೆಯ ಕಡೆ ಜೋಡಿಸಿಡಬೇಕು. ವರದಾನ: ಮನಸ್ಸ ಶುಭ ಭಾವನೆಯ ಮೂಲಕ ಅನ್ಯರನ್ನು ಮುಂದುವರಿಸುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿರಿ. ಮನಸ್ಸ ಶುಭ ಭಾವನೆಯ ಮೂಲಕ ಅನ್ಯರನ್ನ ಮುಂದುವರಿಸುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಒಂದು ವೇಳೆ ಯಾರಾದರೂ ತಪ್ಪು ಮಾಡ್ತಿದ್ದಾರೆ ಅಂದಾಗ ಅವರು ಪರವಶ ಆಗಿದ್ದಾರೆಂದು ತಿಳಿದು ದಯೆಯ ದೃಷ್ಟಿಯಿಂದ ಪರಿವರ್ತನೆ ಮಾಡಿ. ಡಿಸ್ಕಸ್ ಮಾಡಬೇಡಿ, ಚರ್ಚೆ ಮಾಡಬೇಡಿ. ಒಂದು ವೇಳೆ ಯಾರಾದರೂ ಕಲ್ಲುಗಳಿಂದ ನಿಂತು ಬಿಡ್ತಾರೆ, ಇದು ಅಡ್ಡ ಇದೆಪ್ಪ ಅಂತ ನಿಂತು ಬಿಡ್ತಾರೆ, ಆದರೆ ನಿಮ್ಮ ಕೆಲಸವಾಗಿದೆ ಅದನ್ನು ಪಾರು ಮಾಡಿ ಮುಂದೆ ಹೋಗುವುದು, ಅಥವಾ ಅವರನ್ನು ಸಹ ತಮ್ಮ ಸಾಥಿಯರನ್ನಾಗಿ ಮಾಡಿಕೊಂಡು ಪಾರು ಮಾಡುವುದು. ಇದಕ್ಕಾಗಿ ಪ್ರತಿಯೊಬ್ಬರ ವಿಶೇಷತೆಗಳನ್ನು ನೋಡಿ ಕಡಿಮೆಗಳನ್ನು ಬಿಡುತ್ತಾ ಹೋಗಿ. ಈಗ ಯಾರಿಗೂ ಸಹ ಶಬ್ದಗಳಿಂದ ಶಿಕ್ಷಣವನ್ನ ಕೊಡುವ ಸಮಯ ಅಲ್ಲ. ಯಾರಿಗೂ ಹೇಳೋದ್ರಿಂದ ಯಾರು ಕೇಳೋದಿಲ್ಲ. ಆದರೆ ಮನಸ್ಸ ಶುಭ ಭಾವನೆಯ ಮೂಲಕ ಅನ್ಯರಿಗೆ ಸಹಯೋಗಿಗಳಾಗಿ ಮುಂದುವರೆಸಿರಿ ಮತ್ತು ನೀವು ಮುಂದುವರಿಯಿರಿ. ನೀವು ಮುಂದುವರೆದು ಅನ್ಯರನ್ನು ಮುಂದುವರಿಸಿ. ಆಗ ಹೇಳಬಹುದು ವಿಶ್ವ ಕಲ್ಯಾಣಕಾರಿ ಎಂದು. ಸ್ಲೋಗನ್: ದೃಢ ಸಂಕಲ್ಪದ ಬೆಲ್ಟ್ ಕಟ್ಟಿಕೊಂಡಿದ್ದಾಗ ಸೀಟಿಂದ ಅಪ್ಸೆಟ್ ಆಗುವುದಿಲ್ಲ. ದೃಢ ಸಂಕಲ್ಪದ ಬೆಲ್ಟ್ ಬಂಧಿಸಿಕೊಂಡಿದ್ದಾಗ ಆಸನದಿಂದ ಅಪ್ಸೆಟ್ ಆಗುವುದಿಲ್ಲ. ಅವ್ಯಕ್ತ ಇಶಾರೆ: ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪ್ರತ್ಯಕ್ಷತೆಯ ಸೂರ್ಯ ಯಾವಾಗ ಪವಿತ್ರತೆಯ ಮಹಾಜ್ಯೋತಿ ನಾಲ್ಕು ಕಡೆ ಬೆಳಗುತ್ತದೆ, ಆಗ ಪ್ರತ್ಯಕ್ಷತೆಯ ಸೂರ್ಯ ಉದಯವಾಗುವುದು. ಹೇಗೆ ಆ ದೀಪದ ಸುತ್ತ ಪತಂಗಗಳು ಚಕ್ಕರಾಕತ್ತೆ, ಹಾಗೆ ಪವಿತ್ರತೆಯ ದೀಪ ನಾಲ್ಕು ಕಡೆ ಬೆಳಗಿದಾಗ ಎಲ್ಲರೂ ತಂದೆಯನ್ನ ನೋಡಬಹುದು, ಗುರುತಿಸಬಹುದು. ಎಷ್ಟೆಷ್ಟು ಅಚಲ ಪವಿತ್ರತೆಯ ದೀಪವಾಗಿರುತ್ತೀರಾ ಅಷ್ಟು ಸಹಜವಾಗಿ ಎಲ್ಲರೂ ತಂದೆಯನ್ನ ಗುರುತಿಸುತ್ತಾರೆ ಮತ್ತು ಪವಿತ್ರತೆಗೆ ಜಯ ಜಯಕಾರವಾಗುವುದು. ಓಂ ಶಾಂತಿ.